ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಭೀಷ್ಮ ದ್ರೋಣರ ಅಭಿಪ್ರಾಯವನ್ನೇ ಅನುಮೋದಿಸುತ್ತಾ ವಿದುರನು ಧೃತರಾಷ್ಟ್ರನಿಗೆ ಹೇಳಿದ ಬುದ್ಧಿವಾದಗಳು. ಆಗ ವಿದುರನು, ಮಹಾರಾಜ, ನಿನಗೆ ಇಷ್ಟ ಬಂಧುಗಳಾದವರು ಹಿತವಾದುದನ್ನೇ ಹೇಳಬೇಕೆಂಬುದರಲ್ಲಿ ಸಂದೇಹವಿಲ್ಲ. ಆದರೆ ನೀನು ಕೇಳುವುದಕ್ಕೆ ಅಕ್ಕರೆ ಇಲ್ಲದವನಾದರೆ ಅದನ್ನು ನಿನ್ನಲ್ಲಿ ಹೇಳಿಯೂ ಪ್ರಯೋಜನವಿಲ್ಲ. ಹೇಳಿದರೂ ಅದು ನೆಲೆಯಾಗಿರದು. ರಾಜೇಂದ್ರ, ಕೌರವ ಕುಲಕ್ಕೆಲ್ಲ ಹಿರಿಯನಾದ ಭೀಷ್ಮನು ನಿನಗೆ ಮುಂದೆ ಹಿತವು ಯಾವುದೋ ಅದನ್ನೇ ಹೇಳಿರುವನು. ಅದನ್ನು ನೀನು ಗ್ರಹಿಸಿದಂತೆ ಕಾಣಲಿಲ್ಲ. ಅದರ ಮೇಲೆ ದ್ರೋಣನು ನಿನಗೆ ಹಲವು ಬಾರಿ ಹಿತವಾದಗಳನ್ನು ಹೇಳಿದನು. ಈ ಕರ್ಣನು ಅದನ್ನು ನಿನಗೆ ಶ್ರೇಯಸ್ಕರವೆಂದು ಭಾವಿಸದೆ ಅದಕ್ಕೆ ವಿರುದ್ಧವಾಗಿ ನಿನಗೆ ಬೋಧಿಸುತ್ತಿರುವನು. ರಾಜ, ನಾನು ಯೋಚಿಸಿ ನೋಡಿದುದರಲ್ಲಿ ಪುರುಷ ಶ್ರೇಷ್ಠರಾದ ಈ ಭೀಷ್ಮ ದ್ರೋಣರಿಗಿಂತಲೂ ಜ್ಞಾನಾಧಿಕರಾದ ಬೇರೆ ಆಪ್ತರು ನಿನಗಿರುವುದಾಗಿ ತೋರಲಿಲ್ಲ. ಇವರಿಬ್ಬರು ವಿದ್ಯೆಯಲ್ಲಿಯೂ ವಯಸ್ಸಿನಲ್ಲಿಯೂ ಬುದ್ಧಿಯಲ್ಲಿಯೂ ವೃದ್ಧರು. ನಿಮ್ಮಲ್ಲಿಯೂ ಪಾಂಡವರಲ್ಲಿಯೂ ನಿಷ್ಪಕ್ಷಪಾತವಾದ ಸಮಭಾವದಿಂದ ವರ್ತಿಸತಕ್ಕವರು. ಧರ್ಮದಲ್ಲಿಯೂ ಸತ್ಯದಲ್ಲಿಯೂ ದಶರಥ ಪುತ್ರನಾದ ರಾಮನಿಗೂ ಗಯನಿಗೂ ಇವರು ಲವಮಾತ್ರವೂ ಕಡಿಮೆಯಾದವರಲ್ಲ. ಇದರಲ್ಲಿ ಸಂದೇಹವೇ ಇಲ್ಲ. ಇದಕ್ಕೆ ಮೊದಲು ನಿನಗೆ ಇವರು ಯಾವ ದುರಾಲೋಚನೆಯನ್ನು ಹೇಳಿದವರಲ್ಲ. ನಿನಗೆ ಇವರು ಯಾವ ಕೆಡುಕನ್ನು ನೆನೆಸಿದವರು ಅಲ್ಲ. ಅವರು ನಿನ್ನ ವಿಷಯವಾಗಿ ಇದುವರೆಗೆ ಒಂದು ಕೆಟ್ಟ ಮಾತನ್ನು ಆಡಿದವರಲ್ಲ. ನಿನಗೆ ಕೇಡನ್ನು ಬಯಸಿದವರಲ್ಲ. ನಿನಗೆ ಕೇಡನ್ನು ಮಾಡಿದುದಾಗಿಯೂ ನಾನು ಕಾಣೆನು. ಸತ್ಯ ಪರಾಕ್ರಮವುಳ್ಳ ಆ ಭೀಷ್ಮ ದ್ರೋಣರಿಬ್ಬರು ನೀನು ರಾಜನಾಗಿಯೂ ನಿರಪರಾಧಿಯಾಗಿಯೂ ಇರುವಾಗ ನಿನ್ನ ಶ್ರೇಯಸ್ಸನ್ನೇಕೆ ಕೋರದಿರುವರು? ಪುರುಷ ಶ್ರೇಷ್ಠರು ಪ್ರಜ್ಞಾವಂತರು ಆದ ಅವರಿಬ್ಬರು ನಿನಗೆ ಅಶ್ರೇಯಸ್ಸನ್ನು ಕೋರಿ ಮಾತಾಡುವವರಲ್ಲವೆಂಬುದು ನನ್ನ ದೃಢಾಭಿಪ್ರಾಯವು. ಅವರು ಧರ್ಮಜ್ಞರಾದುದರಿಂದ ಧನಾಪೇಕ್ಷೆಯಿಂದ ಏಕಪಕ್ಷವನ್ನೇ ಹಿಡಿದು ಮಾತಾಡುವವರಲ್ಲ. ಅವರು ಹೇಳಿದುದೇ ನಿನಗೆ ಶ್ರೇಯಸ್ಕರವೆಂದು ತಿಳಿ. ರಾಜ, ನಿನಗೆ ದುರ್ಯೋಧನಾದಿಗಳು ಹೇಗೋ ಹಾಗೆಯೇ ಪಾಂಡುವರು ಪಾಂಡವರು ಮಕ್ಕಳೆಂಬುದು ನಿಜವು. ಇದನ್ನು ತಿಳಿಯದೆ ನಿನ್ನ ಮಂತ್ರಿಗಳು ಪಾಂಡವರಿಗೆ ವಿರುದ್ಧವಾದ ಬೋಧನೆಗಳನ್ನೇನಾದರೂ ಮಾಡಿದರೆ ಅವರು ಪಾಂಡವರಿಗೆ ಕೇಡನ್ನು ಎಣಿಸುವುದು ಹಾಗಿರಲಿ, ಅವರು ನಿನ್ನ ಶ್ರೇಯಸ್ಸನ್ನೇ ಅಧಿಕವಾಗಿ ಕೆಡಿಸುತ್ತಿರುವರೆಂದು ನನ್ನ ಭಾವನೆ. ಮಹಾರಾಜ, ಒಂದು ವೇಳೆ ನಿನಗೆ ನಿನ್ನ ಸ್ವಂತ ಪುತ್ರರಲ್ಲಿ ಅಧಿಕ ಪ್ರೇಮ ಇದ್ದರೂ ಇರಬಹುದು. ಅದು ನಿನ್ನ ಅಂತರಂಗದಲ್ಲಿ ಮರೆಯಾಗಿರುವಾಗ ಈ ನಿನ್ನ ದುರ್ಮಂತ್ರಿಗಳು ಆ ನಿನ್ನ ಪಕ್ಷಪಾತ ಬುದ್ಧಿಯನ್ನು ಮತ್ತಷ್ಟು ಹೊರಗೆಡಹುವುದರಿಂದಲೇ ನಿನಗೆ ಅವರು ಎಷ್ಟು ಮಾತ್ರವೂ ಶ್ರೇಯಸ್ಸನ್ನು ಕೋರತಕ್ಕವರಲ್ಲ ಎಂಬುದು ಸ್ಪಷ್ಟವು. ಇದಕ್ಕಾಗಿಯೇ ಈ ಭೀಷ್ಮ ದ್ರೋಣರು ಅದು ನಿನಗೆ ಶ್ರೇಯಸ್ಕರವಲ್ಲವೆಂಬುದನ್ನು ತಿಳಿದು ತಮ್ಮ ಉದಾರ ಸ್ವಭಾವಕ್ಕೆ ತಕ್ಕಂತೆ ನಿನ್ನಲ್ಲಿರುವ ದೋಷವನ್ನೇನು ಬಹಿರಂಗವಾಗಿ ಹೊರಕ್ಕೆ ಬಿಡದೆ ನಿನಗೆ ಬುದ್ಧಿವಾದಗಳನ್ನು ಮಾತ್ರ ಹೇಳುತ್ತಿರುವರು. ಅವರು ಬಾಯೆತ್ತಿದರೆ ಅವರನ್ನು ಯಾರೂ ತಡೆಯುವ ಹಾಗಿಲ್ಲ. ಇದು ನಿನ್ನ ಸ್ವಂತ ಅಭಿಪ್ರಾಯವೂ ಅಲ್ಲ. ಅಲ್ಲದೆ ಈ ಭೀಷ್ಮ ದ್ರೋಣರು ನಿಮ್ಮಿಂದ ಪಾಂಡವರನ್ನು ಜಯಿಸುವುದು ಸಾಧ್ಯವಿಲ್ಲವೆಂದು ಹೇಳಿದುದು ಸುಳ್ಳಲ್ಲ. ರಾಜ, ನಿನಗೆ ಕ್ಷೇಮವಾಗಲಿ. ಧನಂಜಯನು ಸವ್ಯಸಾಚಿಯೂ ಆದ ಅರ್ಜುನನನ್ನು ಜಯಿಸಲು ದೇವೇಂದ್ರನಿಗಾದರೂ ಸಾಧ್ಯವೇ? ಭೀಮನಾದರೂ ಸಾಮಾನ್ಯನೇ. ಮಹಾಭುಜನು, ಹತ್ತು ಸಾವಿರ ಆನೆಗಳ ಬಲವುಳ್ಳವನು, ರಾಕ್ಷಸ ಭಯಂಕರನು, ಭುಜಮಾತ್ರದಿಂದಲೇ ಜಯಿಸಬಲ್ಲವನು. ಅವನ ಶಕ್ತಿಯನ್ನು ಇಷ್ಟೆಂದು ನಿರ್ಣಯಿಸಲು ಸಾಧ್ಯವಿಲ್ಲ. ಮಹಾಬಲಿಷ್ಠನಾದ ಹಿಡಿಂಬನನ್ನು, ರಾವಣನಿಗೆ ಸಾಟಿಯಾದ ಬಕಾಸುರನನ್ನು ಕೇವಲ ಭುಜ ಮಾತ್ರದಿಂದಲೇ ಕೊಂದವನು. ಇಂತಹ ಭಯಂಕರ ಪರಾಕ್ರಮವುಳ್ಳ ಭೀಮನು ಯುದ್ಧಕ್ಕೆ ನಿಂತರೆ ಅವನನ್ನು ಜಯಿಸಲು ದೇವತೆಗಳಿಗಾದರೂ ಸಾಧ್ಯವೇ? ಅದರಂತೆಯೇ ನಕುಲ ಸಹದೇವರನ್ನು ಯುದ್ಧದಲ್ಲಿ ಗೆಲ್ಲುವುದಕ್ಕೆ ಪ್ರಾಣದಾಸೆಯುಳ್ಳವನು ಯಾವನು ಮುಂದೆ ಬೀಳಲಾರನು. ಧೈರ್ಯ, ಸತ್ಯ, ಪರಾಕ್ರಮಾದಿಗಳು, ದಯೆ, ತಾಳ್ಮೆ ಮುಂತಾದ ಉತ್ತಮ ಗುಣಗಳು ಯಾವನಲ್ಲಿ ಸ್ಥಿರವಾಗಿ ನೆಲೆಗೊಂಡಿರುವವೋ ಆ ಯುಧಿಷ್ಠಿರನನ್ನಾದರೂ ಗೆಲ್ಲುವುದಕ್ಕೆ ಯಾವನಿಗೆ ಸಾಧ್ಯವು? ಆ ಬಲರಾಮನು ಯಾವನಲ್ಲಿ ಪಕ್ಷಪಾತವುಳ್ಳವನು, ಜನಾರ್ದನನೆನಿಸಿದ ಆ ಕೃಷ್ಣನೇ ಯಾವನಿಗೆ ಮಂತ್ರಿಯಾಗಿರುವನು, ಯಾವನ ಕಡೆಗೆ ಆ ಸಾತ್ಯಕಿ ಇರುವನು, ಯಾವನಿಗೆ ದ್ರುಪದನು ಮಾವನಾಗಿಯೂ ವೀರಾಗ್ರಣಿಗಳಾದ ಧೃಷ್ಟದ್ಯುಮ್ನಾದಿ ಪಾಂಚಾಲ ರಾಜಕುಮಾರರು ಮೈದುನರಾಗಿಯೂ ಇರುವರು, ಯಾವನಿಗೆ ಶಿಶುಪಾಲನು ಭ್ರಾತೃವೋ ಅಂಥವರಿಗೆ ಯುದ್ಧದಲ್ಲಿ ಜಯಿಸಲು ಸಾಧ್ಯವಾದುದು ಏನಿದೆ? ಆದುದರಿಂದ ನೀನು ಅವರು ದುರ್ಜಯರೆಂಬುದನ್ನು, ನಿನ್ನ ಮಕ್ಕಳಿಗೆ ಮೊದಲೇ ಅವರಿಗೆ ರಾಜ್ಯದಲ್ಲಿ ಹೆಚ್ಚು ಬಾಧ್ಯತೆಯುಂಟು ಉಂಟು ಎಂಬುದನ್ನು ಚೆನ್ನಾಗಿ ಯೋಚಿಸಿ ಅವರೊಡನೆ ಸರಿಯಾದ ರೀತಿಯಲ್ಲಿ ನಡೆದುಕೊಳ್ಳುವವನಾಗು. ಈಗಲಾದರೂ ನಿಮಗೆ ಆ ಪುರೋಚನನು ಯತ್ನಿಸಿದ ಘೋರ ಕೃತ್ಯದಿಂದ ಮಹತ್ತಾದ ಅಪಕೀರ್ತಿಯು ಮೇಲೆ ಬಿದ್ದಿದೆ. ಈಗ ನೀನು ಆ ಪಾಂಡವರನ್ನು ಅನುಗ್ರಹಿಸುವುದರಿಂದ ಆ ಲೋಕಾಪವಾದವನ್ನು ನೀನು ತೊಳೆದುಕೊಳ್ಳುವವನಾಗು.
ಈಗ ನೀನು ಆ ಪಾಂಡವರಲ್ಲಿ ಅನುಗ್ರಹ ಬುದ್ಧಿಯನ್ನು ತೋರಿಸುವುದು ನಮ್ಮ ಕುಲಕ್ಕೆಲ್ಲ ಪ್ರಾಣಾಧಾರವು ಮತ್ತು ಪರಮ ಶ್ರೇಯಸ್ಕರವೂ ಆಗಿದೆ. ಮತ್ತಕ್ಕೆ ಕ್ಷತ್ರಿಯ ಜಾತಿಗೆ ಇದು ಕ್ಷೇಮಕರವು. ಆ ದ್ರುಪದನು ಸಾಮಾನ್ಯನಲ್ಲ, ದೊಡ್ಡ ರಾಜನು. ಅವನು ಮೊದಲಿಂದಲೇ ನಮ್ಮಲ್ಲಿ ವಿರೋಧವುಳ್ಳವನು. ಈಗ ಅಂಥವನೊಡನೆ ಸೇರಿಕೊಳ್ಳುವುದು ನಮ್ಮ ಕುಲಕ್ಕೆ ಕ್ಷೇಮಕರವು. ರಾಜೇಂದ್ರ, ಯಾದವರು ಮಹಾಬಲಾಢ್ಯರು ಮತ್ತು ಅವರ ಸಂಖ್ಯೆಯು ಅಪರಿಮಿತವಾದುದು. ಅವರೆಲ್ಲರೂ ಕೃಷ್ಣನ ಮಾತಿನಂತೆ ನಡೆಯತಕ್ಕವರು. ಕೃಷ್ಣನು ಯಾವ ಪಕ್ಷದಲ್ಲಿ ಇರುವನೋ ಆ ಕಡೆಯಲ್ಲಿ ಅವರಿರುವರು. ಕೃಷ್ಣನು ಎಲ್ಲಿದ್ದರೆ ಅಲ್ಲಿ ಜಯವು. ಇದಲ್ಲದೆ ಮಹಾರಾಜ, ಸಾಮದಿಂದಲೇ ಸಾಧ್ಯವಾದ ಕಾರ್ಯವನ್ನು ವಿರೋಧದಿಂದಲೇ ಸಾಧಿಸಬೇಕೆಂದು ಬಯಸುವವನು ಎಂತಹ ಅವಿವೇಕಿಯೋ ನೋಡು. ದೈವ ಶಾಪಕ್ಕೆ ಗುರಿಯಾದವರು ಹೊರತು ಬೇರೆಯವರು ಹಾಗೆ ಪ್ರವರ್ತಿಸುವರೇ? ಪಾಂಡವರು ಇನ್ನೂ ಬದುಕಿರುವರೆಂದು ಕೇಳಿ ನಮ್ಮ ಪುರಜನ ದೇಶ ಜನರೆಲ್ಲರೂ ಅವರನ್ನು ಕಣ್ಣಾರೆ ನೋಡಬೇಕೆಂದು ಎಷ್ಟು ಆತುರದಿಂದಿರುವರು. ಒಂದು ವೇಳೆ ನಿನಗೆ ಅಪ್ರಿಯವಾದರೂ ಪ್ರಜೆಗಳಿಗೆ ಪ್ರಿಯವಾದ ಈ ಕಾರ್ಯವನ್ನು ಮಾಡು. ಈ ದುರ್ಯೋಧನನು, ಕರ್ಣ ಶಕುನಿಗಳು ಇನ್ನೂ ಹುಡುಗರು, ಬುದ್ಧಿಗೆಟ್ಟು ಅಧರ್ಮದಲ್ಲಿಯೇ ಪ್ರವರ್ತಿಸುವರು. ಅವರ ಮಾತನ್ನು ನೀನು ಕೇಳಬಾರದು. ದುರ್ಯೋಧನನೊಬ್ಬನ ತಪ್ಪಿತಕ್ಕಾಗಿ ನಿನ್ನ ಪ್ರಜೆಗಳೆಲ್ಲ ನಾಶಕ್ಕೆ ಗುರಿಯಾಗುವರೆಂದು ನಾನು ನಿನಗೆ ಮೊದಲಿಂದಲೇ ಸಾರಿ ಸಾರಿ ಹೇಳುತ್ತಿರುವೆನು ಎಂದನು. ಇದು ಇನ್ನೂರ ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.